ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಆರಂಭದಲ್ಲಿ ವಿಶ್ವಗುರು ಬಸವ ತಂದೆಯನ್ನು ಹೃನ್ಮಂದಿರದಲ್ಲಿ ಸದಾ ಸ್ಮರಣೆ ಮಾಡಿ, ಬೇಬಿ ಮಠದ ಕರ್ತೃಗಳಾಗಿರುವಂತಹ ಕ್ರಿಯಾಶೀಲ ಶತಾಯುಷಿ ಲಿಂಗೈಕ್ಯ ಮರದೇವರ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿ, ತತ್ಸ್ವರೂಪಿಗಳು ಲಿಂಗ ಪೂಜಾನಿಷ್ಠರು ಮರದೇವರ ಮಹಾಶಿವಯೋಗಿಗಳವರ ಕರಸಂಜಾತರಾಗಿರುವಂತಹ ತ್ರಿನೇತ್ರ ಮಹಾಂತ ಮಹಾಸ್ವಾಮೀಜಿಯವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ಬಹಳಷ್ಟು ಅಪರೂಪದ ಕ್ಷಣದಲ್ಲಿ ನಾವೆಲ್ಲ ಸಮ್ಮಿಲಿತಗೊಂಡಿದ್ದೇವೆ. ಬಹಳಷ್ಟು ಖುಷಿಯಾಗತ್ತೆ. ಹೃದಯ ತುಂಬಿದ ಒಂದು ನಾವು ಶುಭಾಶಯ ಹೇಳೋದಾದರೆ, ತ್ರಿನೇತ್ರ ಮಹಾಂತ ಸ್ವಾಮೀಜಿಯವರು ಈ ನಾಡಿಗೆ ಅವತರಿಸಿ ಬಂದು ಸರಿಸುಮಾರು ನಲವತ್ತೊಂಬತ್ತು ವರ್ಷಗಳಾಯಿತು. ಅಂಥ ಪರಮ ಪೂಜ್ಯರಿಗೆ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಹೃದಯ ತುಂಬಿದ ಸ್ವಾಗತವನ್ನು ಈ ನಾಡಿನ ಎಲ್ಲ ಸದ್ಭಕ್ತರ ಪರವಾಗಿ ಹಾಗೂ ಎಲ್ಲ ಭಕ್ತರ ಪರವಾಗಿ ನಾನು ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಪುಟ್ಟರಾಜ್ ಕವಿ ಗವಾಯಿಗಳು ಒಂದು ಮಾತನ್ನು ಹೇಳ್ತಿರ್ತಾರೆ ಯಾವಾಗಲೂ, ಏನು ಅಂತಂದರೆ, ಗುರುವೇ ಶಿವನು, ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವರ ನರಕ ತಪ್ಪದು ನೋಡ ಗುರುಕುಮಾರ ಪಂಚಾಕ್ಷರೇಶ ಅನ್ನುವ ಹಾಗೆ ಗುರುವೇ ಶಿವನಾಗಿ ಶಿವನೇ ಗುರುವಾಗಿ ನಾಡಿಗೆ ಅವತರಿಸಿ ಬಂದಿರುವಂಥ ಮಹಾತ್ಮರಲ್ಲಿ ಮರದೇವರ ಮಹಾಶಿವಯೋಗಿಗಳು ಕೂಡ ಒಬ್ಬರು. ಅಂಥವರ ಕರಸಂಜಾತರಾಗಿ ನಮ್ಮ ಪರಮ ಪೂಜ್ಯ ತ್ರಿನೇತ್ರ ಮಹಾಂತ ಸ್ವಾಮೀಜಿಯವರು ಬೇಬಿ ಗ್ರಾಮವನ್ನು ಕೂಡ ಉದ್ಧರಿಸಿ, ಬೇಬಿ ಗ್ರಾಮದಲ್ಲಿ ಶಿಥಿಲಗೊಂಡಿರುವಂಥ ಮಠವನ್ನು ಕೂಡ ಅದನ್ನು ನವೀಕರಣ ಮಾಡಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಜೊತೆಗೆ ತಮ್ಮದೇ ಆಗಿರುವಂಥ ವಿಶೇಷವಾಗಿರುವಂಥ ಕರುನಾಡಿನ ಭಕ್ತ ಸಂಕುಲವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಗೊತ್ತಿರಲಿ, ಒಂದು ಮಠವನ್ನು ಕಟ್ಟಬೇಕು ಅಂದರೆ ಅದು ಬಹಳಷ್ಟು ಶತಮಾನಗಳ ಶ್ರಮ ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಇದೇ ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿಯ ಈ ಒಂದು ದಡದಲ್ಲಿ ಬಹಳಷ್ಟು ಅಪರೂಪದ ಹಾನಗಲ ಕುಮಾರ ಶಿವಯೋಗಿಗಳು ಹೇಗೆ ಮಲಪಹಾರಿಯ ನದಿಯ ದಂಡೆಗೆ ತಮ್ಮ ಶಿವಯೋಗ ಮಂದಿರವನ್ನು ಕಟ್ಟಿದರು, ಅದೇ ತೆರನಾಗಿ ಇವತ್ತಿನ ದಿನ ಪರಮಪೂಜ್ಯ ತ್ರಿನೇತ್ರ ಮಹಾಂತ ಸ್ವಾಮೀಜಿಯವರು ಕೂಡ ಒಂದು ಪಶ್ಚಿಮ ವಾಹಿನಿ ಕಾವೇರಿ ನದಿಯ ತಟದಲ್ಲಿ ಚಂದ್ರವನ ಆಶ್ರಮವನ್ನು ತೆರೆದು ನಾಡಿನ ಭಕ್ತರಿಗೆ ಅನುಕೂಲ ಆಗುವ ಹಾಗೆ ನೆಮ್ಮದಿ ಕೇಂದ್ರವನ್ನಾಗಿಸಿದ್ದಾರೆ. ಅಷ್ಟೇ ಅಲ್ಲ, ಪೂಜೆ ಪುನಸ್ಕಾರಗಳು ಜೊತೆಗೆ ಕರ್ಮಗಳನ್ನು ಕಳೆದುಕೊಳ್ಳುವಂಥ ಕಾವೇರಿಯ ತಟದಲ್ಲಿ ಅವರನ್ನೆಲ್ಲ ಸಮ್ಮಿಲಿತಗೊಳಿಸಲಿದ್ದಾರೆ. ಇವತ್ತಿನ ದಿನ ಪರಮಪೂಜ್ಯರ ನಲವತ್ತೊಂಬತ್ತನೇ ಹುಟ್ಟುಹಬ್ಬಕ್ಕೆ ನಾಡಿನ ಎಲ್ಲ ಸದ್ಭಕ್ತರು ಬರ್ತಾ ಇದ್ದಾರೆ, ಶುಭ ಕೋರ್ತಾ ಇದ್ದಾರೆ. ವಿಶೇಷವಾಗಿ ನಾನು ಬಿಜಾಪುರದ ಸಿದ್ಧಲಿಂಗೇಶ್ವರ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿ ಆಗಿರುವಂಥವರು ನಾವು ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೇವೆ ಅನ್ನುವಂಥದ್ದೇ ನಮಗೆ ಹೆಮ್ಮೆಯ ವಿಷಯ ಎನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಹೃದಯ ತುಂಬಿದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ.
ದಿನ ನಮ್ಮ ಜನ್ಮದಿನೋತ್ಸವದ ಸುಸಂದರ್ಭದಲ್ಲಿ ಸಮಸ್ತ ಜನರಿಗೂ ಒಳಿತಾಗಲಿ ಅನ್ನೋದೇ ನಮ್ಮ ಸಂಕಲ್ಪ. ಈಗಾಗಲೇ ಅನೇಕ ಭಾಗದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆಗಿರುವಂಥ ಸಂಗತಿಗಳನ್ನು ನೋಡಿದ್ದೀವಿ. ಅದು ಆಗದೇ ಇರಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀವಿ. ಮೊನ್ನೆ ನಡೆದಂಥ ವಯನಾಡಲ್ಲಿ ಭಾಳಷ್ಟು ಜನರು ಆ ಒಂದು ಆಘಾತದ ಸಂಗತಿಯನ್ನು ನೋಡಿದ್ರೆ ಬಹಳ ಬೇಸರ ಅಂತ ಅನ್ನಿಸ್ತದೆ. ಬಹುಶಃ ಕೇರಳದಲ್ಲಿ ಆಗಿದೆ ಅಂತ ಭಾವನೆ ಭಾವನೆ ಇದ್ದರೂ ಸಹ, ಅದು ನಮ್ಮ ರಾಜ್ಯ ಅಲ್ಲ ಅನ್ನೋದು ಇದ್ದರೂ ಸಹ, ಅದು ನನ್ನ ದೇಶದ ಒಂದು ಅಂಗ, ಒಂದು ರಾಜ್ಯ. ಅಲ್ಲಿ ನಡೆದಂಥ ಘಟನೆಯೂ ಸಹ ಆ ಜನರಿಗೆ ಭಗವಂತ ಸೊತ್ತಿರುವಂಥವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಹೇಳ್ತಾ, ಕಳ್ಕೊಂಡಿರೋರಿಗೆ ಅವರಿಗೆ ಆತ್ಮವಿಶ್ವಾಸವನ್ನು ಮತ್ತು ಆ ನೋವನ್ನು ತಡೆಯೋ ಶಕ್ತಿಯನ್ನು ಭಗವಂತ ಕೊಡಲಿ ಅನ್ನೋದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಪ್ರತಿಯೊಂದು ಹುಟ್ಟಿದ ದಿನಗಳನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಆದರೆ ಆ ನೆನಪುಗಳು ಏನಂತಂದರೆ ಒಂದು ಲೆಕ್ಕಾಚಾರ. ಯಾವ ಲೆಕ್ಕಾಚಾರ ಅಂತಂದರೆ, ಗಳಿಸಿದ್ದು ಎಷ್ಟು ಅಂತ ಲೆಕ್ಕಾಚಾರ ಮಾಡ್ತೀವಿ, ಆದರೆ ಭಗವಂತ ಕೊಟ್ಟಿದ್ದು ಎಷ್ಟು ಅಂತ ಲೆಕ್ಕಾಚಾರ ಮಾಡಲಿಕ್ಕೆ ಆಗೋದಿಲ್ಲ. ಭಗವಂತ ಎಷ್ಟು ಎಷ್ಟು ವರ್ಷ ಕೊಟ್ಟಿರ್ತಾನೆ, ಎಷ್ಟು ದಿನ ಕೊಟ್ಟಿರ್ತಾನೆ, ಎಷ್ಟು ಗಂಟೆ ಕೊಟ್ಟಿರ್ತಾನೆ, ಎಷ್ಟು ನಿಮಿಷ ಕೊಟ್ಟಿರ್ತಾನೆ ಅಂತ ಹೇಳಲಿಕ್ಕೆ ಜಗತ್ತಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಅವನು ಕೊಟ್ಟಿರೋ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ದೆ ಸದುಪಯೋಗ ಪಡಿಸ್ಕೊಳ್ಬೇಕು. ಆ ಒಂದು ಸಮಯಗಳನ್ನು ಕಳೆದೆ ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ಸೇವೆ ಸಲ್ಲಿಸಬೇಕು ಅನ್ನೋದೇ ನಮ್ಮ ಆಶಯ. ವಿಶ್ವವೂ ಸಹ ಶಾಂತಿಯುತವಾಗಿರಬೇಕು ಅನ್ನೋದು ನನ್ನ ಆಶಯ. ಯಾಕೆ ಅಂತಂದರೆ, ಇಡೀ ವಿಶ್ವ ಅಂತಂದರೆ ಭಗವಂತ ಅಂತೀವಿ, ವಿಶ್ವನಾಥ ಅಂತಂದರೆ ಇಡೀ ವಿಶ್ವಕ್ಕೆ ಒಡೆಯ ಯಾರು ಅಂತಂದರೆ ಭಗವಂತ ಅಂತೀವಿ. ಮೊನ್ನೆ ನಾನು ಆಸ್ಟ್ರೇಲಿಯಾ ದೇಶಕ್ಕೆ ಹೋದಾಗಲೂ ಒಂದು ಮಾತು ಹೇಳಿದ್ದೆ ನಾನು. ಶ್ರೀಲ ಶ್ರೀಲಂಕಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ದೆ. ಶ್ರೀಲಂಕಾದಲ್ಲಿ ಉದಯಿಸುವ ಸೂರ್ಯ ಆಗಲಿ, ನನ್ನ ದೇಶ ನನ್ನ ರಾ ದೇಶದ ಸೂರ್ಯೋದಯ ಆಗಲಿ ವ್ಯತ್ಯಾಸ ಇಲ್ಲ. ಇಡೀ ಪ್ರಪಂಚದಲ್ಲಿ ಉದಯಿಸುವ ಸೂರ್ಯ ಭಗವಂತ ಒಬ್ಬನೇ ಆಗಿರಬೇಕಾದ್ರೆ ಮತ್ತು ಚಂದ್ರನೂ ಒಬ್ಬನೇ ಆಗಿರಬೇಕಾದ್ರೆ, ಈ ಭೂಮಂಡಲ ಏನಂತಂದರೆ ಈ ಭೂಮಿ ಅಂಡ್ಕೊಂಡಿದೆ. ಆ ಭಾಗದಲ್ಲಿ ಅವರಿದ್ದಾರೆ, ಈ ಭಾಗದಲ್ಲಿ ನಾವಿದ್ದೀವಿ ಅಷ್ಟೇ. ಹಾಗೆ ನಕ್ಷತ್ರಗಳಾಗ್ಬೋದು, ಆಕಾಶ ಆಗ್ಬೋದು, ಇದೆಲ್ಲ ಒಂದೇ ಪರದೆ ಬಂದಿರೋದು. ಹಾಗಾಗಿ ವಸುದೇವ ಕುಟುಂಬ ಅಂತ ನಾವೇನು ಹೇಳ್ತೀವೋ ಎಲ್ಲರನ್ನೂ ಪ್ರೀತಿಸೋದನ್ನು ಕಲಿಬೇಕು ಮನುಷ್ಯ. ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಕೋವಿಡ್ ಅಂತ ಸಂದರ್ಭಗಳನ್ನು ನೋಡಿದ್ದೀವಿ, ಈಗ ಪ್ರಳಯ ಸಂದರ್ಭಗಳು ನೋಡ್ತಾ ಇದ್ದೀವಿ. ಇಷ್ಟಿದ್ದರೂ ಮನುಷ್ಯ ಅಟ್ಟ ಆಸೆಗಳಿಂದ ದ್ವೇಷ, ಹಸುವೆ, ಕ್ರೋಧ, ಲೋಭ, ಕೊಲೆ ಇವೆಲ್ಲ ನೋಡ್ತಿದ್ರೆ ಮನುಷ್ಯನಿಗೆ ಏನು ವಿವೇಕ ಇಲ್ಲ ಅಂತ ಏನಿದೆಯೋ ಅದಕ್ಕೆ ಕಾರಣ ಏನಂತಂದರೆ ಅವರಿಗೆ ಸಂಸ್ಕಾರ ಇಲ್ಲ ಮತ್ತು ಸಂಸ್ಕೃತಿ ಇರಲ್ಲ, ಮತ್ತು ಅವರಿಗೆ ಗುರಿನೂ ಇರಲ್ಲ, ಗುರುನೂ ಇರಲ್ಲ. ಇಷ್ಟೆಲ್ಲ ಒಬ್ಬ ವ್ಯಕ್ತಿ ಭಾಳಷ್ಟು ಸಂದರ್ಭದಲ್ಲಿ ಆಡು ಹಗಲಲ್ಲೇ ಕೊಲೆ ಮಾಡುವಂಥದ್ದು, ಸುಲಿಗೆ ಮಾಡುವಂಥದ್ದು ಏನಿದೆಯೋ ಅಂಥವರಿಗೆ ಸಂಸ್ಕಾರವನ್ನು ಕಲಿಸಿರೋದಿಲ್ಲ, ಸಂಸ್ಕೃತಿಯನ್ನು ಗೊತ್ತಿರೋದಿಲ್ಲ, ಅವ್ರ ಹಿಂದೆ ಗುರುನೂ ಇರೋದಿಲ್ಲ. ಅದಕ್ಕೆ ಬಹುಶಃ ಒಬ್ಬ ವ್ಯಕ್ತಿ ಬೆಳಿಬೇಕು ಅಂದರೆ ಒಂದು ಸಂಸ್ಕಾರ ಬೇಕು, ಒಂದು ಸಂಸ್ಕೃತಿ ತಿಳಿಸ್ಬೇಕಂದ್ರೆ ಒಂದು ಗುರು ಬೇಕು. ಹಾಗೆ ಗುರು ಇದ್ದಂಥ ಕಡೆ ಅಲ್ಲಿ ಪ್ರಶಾಂತವಾಗಿ ಇರಲಿಕ್ಕೆ ನಾಡು ಸಾಧ್ಯ ಆಗ್ತದೆ, ಅವರು ಅವ್ರ ಜೀವನದಲ್ಲಿ ಸಾರ್ಥಕತೆ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ, ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸರಳವಾಗಿ ಬರೋ ಭಕ್ತಾದಿಗಳಿಗೆ ಪ್ರಸಾದವನ್ನು ವ್ಯವಸ್ಥೆ ಮಾಡಿರ್ತೀವಿ ಮತ್ತು ಎಲ್ರಿಗೂ ಒಳಿತಾಗಲಿ ಅಂತ ಇವತ್ತು ಪ್ರಾರ್ಥನೆಯನ್ನು ಮಾಡ್ತೀವಿ. ಅಷ್ಟು ಬಿಟ್ಟರೆ ನಾವು ಏನು ಇದು ಆಡಂಬರದ ಕಾರ್ಯಕ್ರಮ ಆಗಲಿ ಮತ್ತೊಂದಾಗಲಿ ಇದು ಯಾವುದೂ ಮಾಡ್ಕೊಳ್ಳೋದಿಲ್ಲ. ನಾನು ಪಟ್ಟಾಧಿಕಾರ ಆಗೋಕ್ಕೆ ಮುಂಚೆ ನನ್ನ ಕಲ್ಯಾಣ ಮಂಟಪದಲ್ಲಿ ನನ್ನ ಹುಟ್ಟದ ಹಬ್ಬ ಆಗ್ತಿತ್ತು ಬಹಳ ವಿಜೃಂಭಣೆಯಿಂದ. ಸ್ವಾಮೀಜಿ ಆದಮೇಲೆ ಈ ಕಾರ್ಯಕ್ರಮ ಏನು ಮಾಡೋದಿಲ್ಲ. ಯಾರ್ಯಾರು ಆಪ್ತರು ಬರ್ತಾರೋ ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಒಂದು ಸತ್ಸಂಗ ಮಾಡಿ ಈ ಕಾರ್ಯಕ್ರಮನ ನಾವು ಮುಗಿಸ್ತೀವಿ.